ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಹಿರಿಯರು ಹಿರಿಯ ಸೊಪ್ಪನ್ನು ತಂದಿದ್ದಾರೆ. ಅಂದರೆ ನುಗ್ಗೆ ಸೊಪ್ಪು, ಸೊಪ್ಪುಗಳ ರಾಜ ಅಂತ ಹೇಳ್ಬೋದು, ಸೊಪ್ಪುಗಳ ಅಪ್ಪ ಅಂತ ಹೇಳ್ಬೋದು. ಮನೆಗೆ ಒಂದು ದೊಡ್ಡ ಹಿರಿಯರು, ದೊಡ್ಡವರು, ಹಿರಿಯರು ಅಂತ ಹೇಳ್ಬೋದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಲ್ಲಿ ಆಗರ ಅಂತ ಹೇಳ್ಬೋದು. ಔಷಧಿಗಳು ಗುಣ ತುಂಬಾ ಇದೆ, ಅಷ್ಟಿಷ್ಟಲ್ಲ. ಸರಿ, ಇವತ್ತು ನುಗ್ಗೆ ಸೊಪ್ಪನ್ನ ಅಮ್ಮ ತಂದಿದ್ರು. ಸರಿ, ಇವತ್ತು ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಯಾವುದಕ್ಕೆಲ್ಲ ಒಳ್ಳೆಯದು ಅಂತ ತಿಳ್ಕೊಳ್ಳೋಣ ಅಂತಂದರೆ ಎಲ್ಲದಕ್ಕೂ ಒಳ್ಳೆಯದು. ನುಗ್ಗೆ ಸೊಪ್ಪು ವಾರಕ್ಕೊಂದ್ಸಲಿ ಆದರೂ ತಿನ್ನಿ ತಿನ್ನಿ ಅಂತ ಹೇಳೋದು ಬೇಡ. ನನಗೆ ಮೊದಲೇ ಹೇಳ್ಬೇಕಾದ್ರೆ ನುಗ್ಗೆ ಸೊಪ್ಪು ಆಗ್ತಾ ಇರಲಿಲ್ಲ, ಇಷ್ಟಪಡ್ತಾ ಇರಲಿಲ್ಲ. ಆಮೇಲೆ ಗೊತ್ತಾಯ್ತಲ್ಲ, ನುಗ್ಗೆ ಸೊಪ್ಪಲ್ಲಿ ತುಂಬ ಒಳ್ಳೆಯ ಅಂಶಗಳಿದೆ ಅಂತೆಲ್ಲ ನನಗೆ ಗೊತ್ತಾಯ್ತಲ್ಲ. ಆವಾಗಿಂದ ಸ್ವಲ್ಪ ಸ್ವಲ್ಪ ನಾನು ನುಗ್ಗೆ ಸೊಪ್ಪನ್ನ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದೀನಿ, ತಿಂತಾ ಇದ್ದೀನಿ. ಇದು ಅದು ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿ ಅದೆಲ್ಲ ನಾನು ಇವಾಗ ಜಾಸ್ತಿ ಬಳಸ್ತೀನಿ. ವಾರಕ್ಕೆ ಒನ್ ಟೈಮು ಎರಡು ಟೈಮ್ ಆದರೂ ನುಗ್ಗೆ ಸೊಪ್ಪನ್ನ ನಾನು ತಿಂತೀನಿ. ನುಗ್ಗೆಕಾಯಿಯಲ್ಲಿ ಸಾರು ಮಾಡ್ಕೊಂಡು ನಾನು ತಿಂತಾಯಿದ್ದೀನಿ. ಮತ್ತು ನಾನು ಹೇಳಿದ್ನಲ್ಲ, ಇದು ಮನೆಗೆ ಹಿರಿಯರಿದ್ದಂಗೆ, ನುಗ್ಗೆ ಸೊಪ್ಪು ಮನೆಗೆ ಹಿರಿಯರಿದ್ದಂಗೆ, ಸೊಪ್ಪುಗಳ ಅಪ್ಪ ಅಂತ ಹೇಳ್ಬೋದು. ಈಗ ಹಣ್ಣು, ತರಕಾರಿ, ಹಾಲು ಮತ್ತು ಮೊಸರು ಹಂಗೆಲ್ಲ ನಾವು ತಿಂತೀವಲ್ವ. ಈ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಎಷ್ಟೆಲ್ಲ ವಿಟಮಿನ್ಸ್ ಇದೆ ಅಂತ ನಿಮಗೆ ಗೊತ್ತಾ? ನಾನು ತಿಳ್ಕೊಂಡಿರೋದು ಹೇಳ್ತೀನಿ ಕೇಳಿ. ಕ್ಯಾರೆಟ್ನಲ್ಲಿ 4, ಈಗ ಕ್ಯಾರೆಟ್ ನಾವು ತಿಂತೀವಲ್ಲ, ಅದರ 4 ಪಟ್ಟು ನುಗ್ಗೆ ಸೊಪ್ಪಿನಲ್ಲಿ ವಿಟಮಿನ್ ಎ ಇದೆ. ಆರೆಂಜಲ್ಲಿ ಇರುವ ವಿಟಮಿನ್ ಸಿ ಅದು 7 ಪಟ್ಟು ನುಗ್ಗೆ ಸೊಪ್ಪಲ್ಲಿದೆ. ಮತ್ತು ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಮ್ ಇದೆಯಲ್ಲ, ಅದು 3 ಪಟ್ಟು ಇದೆ ಸೊಪ್ಪಲ್ಲಿ. ಮತ್ತು ಹಾಲಲ್ಲಿ ಕ್ಯಾಲ್ಶಿಯಮ್ ಇದೆಯಲ್ಲ, ಅದು 4 ಪಟ್ಟು ಅಷ್ಟು ನುಗ್ಗೆ ಸೊಪ್ಪಲ್ಲಿದೆ. ಮತ್ತು ಮೊಸರಲ್ಲಿರೋ ಪ್ರೋಟೀನ್ಸು ನುಗ್ಗೆ ಸೊಪ್ಪಲ್ಲಿ 2 ಪಟ್ಟು ಇದೆ ನೋಡಿ.
ಮತ್ತು ಇದು ತಿನ್ನೋದ್ರಿಂದ ಮುಟ್ಟಿನ ಸಮಸ್ಯೆಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಯಾವುದು ಕೆಳಹೊಟ್ಟೆ ನೋವು ಬರುತ್ತಲ್ಲ, ಅಂಥದಕ್ಕೆಲ್ಲ ತುಂಬ ಒಳ್ಳೆಯದು. ಮತ್ತು ಮೇಯ್ನು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಇದರಲ್ಲಿ. ಕೆಟ್ಟ ಬ್ಯಾಕ್ಟೀರಿಯಾನೆಲ್ಲ ಹೋಗಲಾಡಿಸಿ ಒಳ್ಳೆ ಬ್ಯಾಕ್ಟೀರಿಯಾನ ನಮ್ಗೆ ಕೊಡುತ್ತೆ. ಮತ್ತು ಕ್ಯಾಲ್ಶಿಯಂ ಅಂಶ ತುಂಬ ಜಾಸ್ತಿ ಇದೆ. ಹಿಂಗೆ ತುಂಬಾ ಎಷ್ಟೊಂದಿದೆ ಹೇಳ್ಬೇಕಾಯ್ತು, ಆದರೆ ವೀಡಿಯೋ ಸಾಕಾಗಲ್ಲ. Thank you so much ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.